ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ್ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ ಏಪ್ರಿಲ್ ಇಪ್ಪತ್ತೆಂಟರಂದು ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಷಣದ ವೇಳೆ ಧಾರ್ವಾಡ್ ಹೆಚ್ಚುವರಿ ಎಸ್ಪಿ ನಾರಾಯಣ್ ಅವರ ಮೇಲೆ ಕೈ ಎತ್ತಿದ್ದಾರೆ ಈ ವೇಳೆ ಬಿಜೆಪಿ ಕಾರ್ಯಕರ್ತರು ಸಿಎಂ ವಿರುದ್ಧ ಅಧಿಕಾರ ಕೂಗಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ರು ಕರ್ತವ್ಯ ಲೋಪ ಎಸಗಿದ್ದಕ್ಕೆ ಕ್ಯಾಂಪ್ ಇನ್ಸ್ಪೆಕ್ಟರ್ ಅಲ್ತಾಫ್ ಮುಲ್ಲಾ ಸೇರಿ ಇಬ್ಬರು ಪೊಲೀಸರನ್ನು ಅಮಾನತ್ತು ಮಾಡಲಾಗಿತ್ತು ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಲಂ ನೂರ ಮೂವತ್ತು ಎರಡರ ಪ್ರಕಾರ ಕ್ಯಾಂಪ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು ರಾಷ್ಟ್ರೀಯ ಮಾನವ ಹಕ್ಕು ಆಯೋಗಕ್ಕೂ ಸಿದ್ದರಾಮಯ್ಯ ಅವರ ವಿರುದ್ಧ ಗಡ ದೂರು ನೀಡಿದ್ದಾರೆ ಇವಾಗ ಏನಾಗಿದೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ಈ ಕೇಂದ್ರದ ಬೆಲೆ ನೀತಿ ವಿರೋಧಿಸಿ ಕಾಂಗ್ರೆಸ್ ಒಂದು ಸಮಾವೇಶ ಹೇಮ್ಕೊಂಡಿತ್ತು ಆ ಸಮಾವೇಶದ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನು ಮಾಡಿರಪ್ಪ ಅಂದ್ರೆ ಧಾರವಾಡ ಜಿಲ್ಲೆ ಹೆಚ್ಚುವರಿ ಪೊಲೀಸ್ ವರಿಷ್ಠ ಅಧಿಕಾರಿ ಶ್ರೀ ನಾರಾಯಣ್ ಬರ್ಮನಿ ಅವರನ್ನು ಏಕವಚನದಿಂದ ಗದರಿಸುವ ಬೆದರಿಸುವ ದೋಣಿಯಲ್ಲಿ ಕೂಗಿದ್ದಲ್ಲದೆ ಅವರನ್ನು ಹೊಡೆಯಲಿಕ್ಕೆ ಕೈ ಎತ್ತಿದ್ರು ಇವತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಅರ್ಪಿಸಲಿಕ್ಕೆ ಅವರು ಸೆಲ್ಯೂಟ್ ಹೊಡಿ ಟೈಮ್ದಲ್ಲಿ ಅವ್ರನ್ನ ಇವ್ರು ಬಡಿಲಿಕ್ಕೆ ಕೈ ಎತ್ತಿದ್ದು ಇಡೀ ಪೊಲೀಸ್ ಇಲಾಖೆಗೆ ಅವಮಾನ ಮಾಡಿದಂತಾಗಿದೆ ಅದಲ್ಲದೆ ಶಾಸಕ ಆಗದ ಮುಖ್ಯಸ್ಥರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕಾನೂನಿನ ಉಲ್ಲಂಘನೆ ಮಾಡಿದ್ದಾರೆ ಸ್ಪಷ್ಟವಾಗಿ ನಮ್ಗೆ ಕಂಡು ಬರ್ತಾಯಿದೆ ಆದ್ದರಿಂದ ಇವತ್ತಿನ ದಿವಸ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ಹೇಳ್ತೇನೆ ನಾನು ಬೆಳಗಾವಿಯ ಪೊಲೀಸ್ ಬೆಳಗಾವಿಯ ಕ್ಯಾಂಪ್ ಪೊಲೀಸ್ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಇವತ್ತು ನಾನು ಒಂದು ದೂರನ್ನು ಕೊಟ್ಟಿದ್ದೀನಿ ದೂರನ್ನು ಹೆಂಗೆ ಕೊಟ್ಟಿದ್ದೀನಪ್ಪ ಅಂದ್ರೆ ದಾಖಲೆಗಳ ಸಮೇತ ಕೊಟ್ಟಿದ್ದೀನಿ ಒಂದು ಪೊಲೀಸ್ ಕಾನೂನು ಏನು ಹೇಳ್ತಿದ್ದಂದ್ರೆ ದೂರನ್ನು ದಾಖಲಿಸಿದ ನಲವತ್ತೆಂಟು ಗಂಟೆಯೊಳಗಾಗಿ ಆಪಾದಿತ ವ್ಯಕ್ತಿಯ ಮೇಲೆ ಎಫ್ ಐ ಆರ್ ದಾಖಲು ಮಾಡಿ ಆ ಸಂಬಂಧಪಟ್ಟ ಕೋರ್ಟಿಗೆ ಅದನ್ನು ನ್ಯಾಯಾಲಯಕ್ಕೆ ಕಳಿಸ್ಬೇಕಂತೇಳಿ ಹೇಳ್ತೈತಿ ಇಲ್ಲೇ ನಮ್ಮದು ಸತ್ಯವಾಗಿ ಖಚಿತವಾಗಿದೆ ಯಾಕಂದ್ರೆ ಸಿದ್ದರಾಮಯ್ಯನವರು ಕೈ ಎತ್ತಿ ಬಡಲಿಕ್ಕೆ ಆಡೋವಂಥ ವಿಡಿಯೋ ದೃಶ್ಯಾವಳಿಗಳನ್ನು ನಾನು ಕೊಟ್ಟಿದ್ದೀನಿ ಅದು ಆದ್ದರಿಂದ ಇವತ್ತು ಸಾರ್ವಜನಿಕ ಸೇವೆಯಲ್ಲಿ ಸಾರ್ವಜನಿಕ ನೌಕರರಿಗೆ ಪಬ್ಲಿಕ್ ಮುಂದೆ ಅವ್ರನ್ನ ಕೀಳರಿಮೆ ಪದಗಳನ್ನು ಬಳಸಿ ಅವ್ರನ್ನ ಹೊಡ್ಲಿಕ್ಕೆ ಹೋಗುವಂಥ ಅಧಿಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಇರುವುದಿಲ್ಲ ಆವತ್ತ ತಮ್ಮ ಅಧಿಕಾರದ ದರ್ಪದಿಂದ ಅಧಿಕಾರದ ದರ್ಪ ಆ ದರ್ಪದಿಂದ ಇವತ್ತೇನು ಅವರು ಸಿದ್ದರಾಮಯ್ಯನವ್ರ ಕೈ ಬಡಿಲಿಕ್ಕೆ ಹೋದರೂ ಇದು ಪೊಲೀಸ್ ಇಲಾಖೆ ಅಷ್ಟೇ ಅಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಯ ಹಿರಿಯ ಕಿರಿಯ ಅಧಿಕಾರಿಗಳಿಗೆ ಒಂದು ಭಯದ ವಾತಾವರಣವನ್ನು ಉಂಟು ಮಾಡಿದೆ ಅಂತ ಹೇಳಿ ಬೈತಾ ಇದ್ದೀನಿ ಇವತ್ತ ಅದು ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಮ್ ಒಂದು ನೂರ ಮೂವತ್ತೆರಡು ಏನು ಹೇಳ್ತಾಯಿತ್ತು ಅಂದರೆ ಅದು ಯಾರು ಕರ್ತವ್ಯ ನಿರತರಾಗಿರ್ತಾರೆ ಸಾರ್ವಜನಿಕ ನೌಕರರು ಅಥವಾ ಪೊಲೀಸರಾಗಿರ್ಬೋದು ಇವತ್ತು ಕರ್ತವ್ಯ ಪಾಲನೆ ಮಾಡುವ ಸಮಯದಲ್ಲಿ ಈ ಜನಸೇವಕರಾಗಲಿ ಅಥವಾ ಬೇರೆ ಯಾರಾದರೂ ಅವ್ರ ಮೇಲೆ ಕೈ ಎತ್ತಿ ಹೊಡೆಯಲಿಕ್ಕೆ ಹೋದ್ರಂದ್ರೆ ಅವ್ರಿಗೆ ಎರಡು ವರ್ಷಗಳ ಕಾರಾಗ್ರಹ ವಾಸ ಶಿಕ್ಷೆ ಅಂತ ಆ ಸರ್ಕಾರ ಮಾಡಿದಂಥ ಕಾನೂನೇ ಇದೆ ಈ ಶಾಸಕಾಂಗದ ಮುಖ್ಯಸ್ಥ ಸಿದ್ದರಾಮಯ್ಯನವರು ಅವರಲ್ಲೇ ಕಾನೂನು ರಚನೆ ಆಗ್ತಾವೆಲ್ಲ ತಮ್ಗೆ ಗೊತ್ತಿದೆ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಈ ಶಾಸಕಾಂಗದ ಮುಖ್ಯಸ್ಥನಾಗಿ ಕಾರ್ಯಾಂಗದ ಅಧಿಕಾರಿಗಳನ್ನು ಉತ್ತೇಜನ ಉತ್ತೇಜಿಸಬೇಕು ಅವ್ರನ್ನ ಯಾವಾಗಲೂ ಅಧಿಕಾರಿಗಳನ್ನ ಉತ್ತೇಜಿಸುತ್ತಾ ಕೆಲಸವನ್ನು ತಗೊಳ್ಳೋದು ಬಿಟ್ಟು ಅವ್ರನ್ನ ಹೆದರಿಸಿ ಈ ರೀತಿ ಒಂದು ದರ್ಪದಿಂದ ಏನು ಹೇಳಿದ್ದಾರೆ ಇದು ಭಾಳ ತಪ್ಪು ಆದ್ದರಿಂದ ಇವತ್ತು ನಾನು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ದಾಖಲೆಗಳ ಸಮೇತವಾಗಿ ದೂರು ನೀಡಿದ್ದೀನಿ ಏನಾದರೂ ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಅವ್ರನ್ನ ಅರೆಸ್ಟ್ ಮಾಡಿ ಅವರು ಮುಂದಿನ ಕ್ರಮ ಮಾಡದೆ ಇದ್ದಲ್ಲಿ ನಾನು ನ್ಯಾಯಾಲಯ ಮುಖಾಂತರ ಹೋರಾಟ ಅಂತ ತಮ್ಗೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ಇಲ್ಲಿ ಮತ್ತೊಂದು ಮಾತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ನವದೆಹಲಿ ಅಲ್ಲಿ ಕೂಡ ನಾನು ದೂರನ್ನು ಕೊಟ್ಟಿದ್ದೀನಿ ಆ ಕಾಪಿ ತಮಗೆಲ್ಲ ಕೊಟ್ಟಿದ್ದೀನಿ ಈಗಾಗಲೇ ಆ ರಾಷ್ಟ್ರೀಯ ಮಾನವ ಹಕ್ಕುಗಳ ಅಧ್ಯಕ್ಷರು ಕೂಡ ನಾನು ಈ ದಾಖಲೆಗಳ ಸಮೇತ ದೂರು ಸಲ್ಲಿಸಿ ಒಬ್ಬ ಪೊಲೀಸ್ ಅಧಿಕಾರಿಯ ಹಕ್ಕುಗಳ ಉಲ್ಲಂಘ ಆಗಿದೆ ಮಾನವ ಹಕ್ಕು ಉಲ್ಲಂಘನೆ ಆಗಿದೆ ಇರಬೇಕೆಂತ ತನಿಖೆ ಮಾಡಿರ್ತಾ ಅಲ್ಲಿ ದೂರು ಕೊಟ್ಟಿದ್ದೆ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ಭೀಮಪ್ಪ ಭೀಮಪ್ಪಗಡದ ಮಾಹಿತಿ ಹಕ್ಕು ಕಾರ್ಯಕರ್ತ ಮೂಡಲಿಗೆ